ಮಹೇಂದ್ರ ಮತ್ತೆ ಭೀಮನನ್ನ ನೋಡಿ ಬಾಯ್ಸ್ ಎಲ್ಲ ಫುಲ್ ಖುಷಿಯ ಖುಷಿ. ಎಲ್ಲಿ ಅಂತೀರಾ? Hdkote ಕಾರ್ಯಾಚರಣೆಗೆ ಅಂತ ಮಹೇಂದ್ರ ಮತ್ತೆ Bhima ಬಂದಿದ್ದಾನೆ. ಸುಮಾರು ಎರಡು ಮೂರು ದಿವಸಗಳಿಂದ ಅಲ್ಲಿ ಒಂದು ಕ್ಯಾಂಪ್ ಅನ್ನ ಸಹ ಮಾಡಿದ್ದಾರೆ. ಹುಲಿಯನ್ನ ಕಾಡಿಗೆ ಓಡಿಸುವಂತಹ ಕಾರ್ಯಾಚರಣೆ. ಸೊ ಹೀಗಾಗಿ ಎರಡು ಹುಲಿ ಇರ್ತವೆ, ಒಂದು ತಾಯಿ ಹುಲಿ ಮತ್ತೆ ಒಂದು ಮರಿ ಹುಲಿ. ಸೊ ಎರಡು ಆ- ಹುಲಿಗಳನ್ನ ಓಡಿಸ್ಬೇಕಲ್ಲ. ಸೊ ಹೀಗಾಗಿ ಸ್ವಲ್ಪ ಹುಲಿ ಕಾರ್ಯಾಚರಣೆ ಅಂದ್ರೆ ಕಷ್ಟದ ಕೆಲಸ, ರಿಸ್ಕ್ ಕೆಲಸ. ಸೊ ಹೀಗಾಗಿ ಸ್ವಲ್ಪ ಟೈಮ್ ತಗೊಂಡು ಪೇಷನ್ಸ್ ಇಂದ, ತಾಳ್ಮೆಯಿಂದ ಆ ಹುಲಿನ ಟ್ರ್ಯಾಕ್ ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು, ಹುಲಿ ಸೈಟ್ ಆಗುತ್ತೆ ಅನ್ಬಿಟ್ಟು ಫಾಸ್ಟ್ ಆಗಿ ಮಹೇಂದ್ರ ಓಡಕ್ಕೆ ಶುರು ಮಾಡ್ತಾನೆ. ಆದ್ರೆ ಹುಲಿನ ಕಂಪ್ಲೀಟ್ ಆಗಿ ಕಾಡಿಗೆ ಅಟ್ಬೇಕು. ಸೊ ಹೀಗಾಗಿ ಸುಮಾರು ಒಂದ್ ಎರಡ್ ಮೂರು ದಿವಸಗಳ ಕಾಲ ಪ್ರೊಸೆಸ್ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಅಲೆ ಹುಲಿನ ಓಡಿಸ್ಕೊಂಡು ಹೋಗ್ತಾರೆ ಕಾಡಂಚಿನ ಪ್ರದೇಶಕ್ಕೆ. ಸೊ ಆಮೇಲೆ ಕಾಡಿಗೆ ಕಂಪ್ಲೀಟ್ ಆಗಿ ಆ, ತಳ್ತಾರೆ, ಅಟ್ತಾರೆ. ಸೊ ಅದೇ ರೀತಿ ನೋಡ್ತಾ ಇರ್ಬೋದು, ಮಹೇಂದ್ರನನ್ನ ನೋಡಕ್ಕೆ ಎಷ್ಟೊಂದು ಜನ. ಮಹೇಂದ್ರನ ಹಿಂದೆ ಮುಂದೆ ಕಂಪ್ಲೀಟ್ ಜನರು, ಬಾಯ್ಸ್ ಎಲ್ಲರೂ ಕೂಡ ಖುಷಿಯಾಗ್ಬಿಡ್ತಾರೆ. ಮಹೇಂದ್ರ ಫ್ಯೂಚರ್ ಕ್ಯಾಪ್ಟನ್ ಮಹೇಂದ್ರನನ್ನ ನೋಡಿ ಸಿಕ್ಕಾಪಟ್ಟೆ ಜನ ಕ್ರೌಡ್ ಕೂಡ ಇದ್ದಾರೆ. ಕ್ರೌಡ್ ಕಂಟ್ರೋಲ್ ಮಾಡೋಕೆ ಅವ್ರಿಗೆ ಕಷ್ಟ. ಅಷ್ಟರ ಮಟ್ಟಿಗೆ ಜನ ಆನೆನ ನೋಡಕ್ಕೆ ಬಂದಿದ್ದಾರೆ. ಎಕ್ಸ್ಪರ್ಟ್ಸ್ ಹೇಳುವ ಪ್ರಕಾರ ಆನೆ ಕಾರ್ಯಾಚರಣೆಗಿಂತ ಹುಲಿ ಕಾರ್ಯಾಚರಣೆ ಇನ್ನೂ ಸ್ವಲ್ಪ ಡೇಂಜರಸ್ ಆಗಿರುತ್ತೆ, ರಿಸ್ಕಿ ಆಗಿರುತ್ತೆ. ಸೊ ಹೀಗಾಗಿ ನೋಡಿ ಮಾಡಿ ಕಂಪ್ಲೀಟ್ ಆಗಿ ಕಾರ್ಯಾಚರಣೆ ಮಾಡಬೇಕು. ಸೊ ಈ ಒಂದು ಕಾರ್ಯಾಚರಣೆ ಫಾರೆಸ್ಟ್ಗೆ ಹುಲಿಗಳನ್ನ ಓಡಿಸುವಂಥದ್ದು. ಸೊ ಹೀಗಾಗಿ ಸ್ವಲ್ಪ ತಡವಾಗಬಹುದು.
ಫ್ರೆಂಡ್ಸ್ ನಮಸ್ಕಾರ. ನೋಡ್ತಾ ಇರ್ಬೋದು, ನಮ್ಮ Bhima ಮತ್ತೆ ಮಹೇಂದ್ರ ಎರಡು ಆನೆಗಳು ಕೂಡ ಇದೀಗ ಕಾರ್ಯಾಚರಣೆಯಲ್ಲಿ ಬ್ಯುಸಿ ಆಗಿದ್ದಾವೆ. Hdkote Mahadeshwara ಒಂದು ದೇವಸ್ಥಾನ ಪಕ್ಕ ಒಂದು ಜಮೀನಿನಲ್ಲಿ ಹುಲಿ ಕಾರ್ಯಾಚರಣೆ ಕಂಪ್ಲೀಟ್ ಒಂದು ಟೀಮ್ ಮಹೇಂದ್ರ ಮತ್ತೆ Bhima ಎರಡೇ ಆನೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರುವಂತದ್ದು. ಸೊ ಅದೇ ರೀತಿ ನೋಡ್ತಾ ಇರಬಹುದು, ಅಲ್ಲಿರುವಂತ ಅಕ್ಕಪಕ್ಕದ ಸುತ್ತಮುತ್ತಲಿನ ಗ್ರಾಮದವರು Bhima ಮತ್ತೆ ಮಹೇಂದ್ರ ಬಂದಿದ್ದಾನೆ ಅಂತ ಫುಲ್ ಖುಷಿ ಆಗ್ಬಿಟ್ಟು ಎಲ್ಲರೂ ಕೂಡ ನೋಡಕ್ಕೆ ಬರ್ತಾರೆ. ಕಾರ್ಯಾಚರಣೆಯಲ್ಲಿ ಎರಡು ಆನೆಗಳನ್ನ ಬಳಸ್ಕೊಂಡಿದ್ದಾರೆ, Abhimanyu ನ ಬಳಸ್ಕೊಂಡಿಲ್ಲ. ಯಾಕಂದ್ರೆ Abhimanyu ಬೇಕಾಗಿಲ್ಲ, ಆತ ಏನಿದ್ರು ದೊಡ್ಡ ದೊಡ್ಡ ಕಾರ್ಯಾಚರಣೆಗೆ. ಈ ರೀತಿಯ ಒಂದು ಹುಲಿ ಕಾರ್ಯಾಚರಣೆ ಎಲ್ಲ ನಮ್ಮ ಮಹೇಂದ್ರ ಎಕ್ಸ್ಪರ್ಟ್ ಇದ್ದಾನೆ, Bhima ಎಕ್ಸ್ಪರ್ಟ್ ಇದ್ದಾನೆ. ಸೊ ಹೀಗಾಗಿ ಈ ಎರಡು ಆನೆಗಳನ್ನ ಬಳಸ್ಕೊಂಡ ಕಾರ್ಯಾಚರಣೆಯನ್ನ ಮಾಡಬಹುದು.